ನಾಡ ಹಬ್ಬ ದಸರಾ ಮತ್ತು ದೀಪಾವಳಿ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ದರದಲ್ಲಿ ಎಲ್ಲ ತರಹದ ಗುಣಮಟ್ಟದ ಬಟ್ಟೆಗಳ ಮಾರಾಟ ಹಾಗೂ ರೆಡಿಮೇಡ್ ಬಟ್ಟೆಗಳಾದ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಬ್ರ್ಯಾಂಡೆಡ್ ಶರ್ಟ್ಗಳು ಭಾರಿ ಕಡಿಮೆ ದರದಲ್ಲಿ ಸೇಲ್ ಭಾರಿ ಕಡಿಮೆ ದರದಲ್ಲಿ ಸೇಲ್ ಇನ್ನು ಶೂಟಿಂಗ್ ಶರ್ಟಿಂಗ್ ಬ್ಲಾಂಕೆಟ್ ಟವಲ್ ಇಳಕಲ್ ಸೀರೆ ಬ್ರೆಡಲ್ ಸೀರೆ ರೇಷ್ಮೆ ಸೀರೆಗಳು ಟಿಶ್ಯೂ ಸೀರೆಗಳು ಮತ್ತು ಡ್ರೆಸ್ ಮಟೀರಿಯಲ್ಸ್ ಸೇರಿದಂತೆ ಲೆಗಿನ್ಸ್ ಚೂಡಿದಾರ ಬಟ್ಟೆಗಳಲ್ಲಿ ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಅಷ್ಟೇ ಅಲ್ಲ ಮನೆಗೆ ಮದುವೆಗೆ ಬೇಕಾಗುವ ತಯಾರಕರಿಂದ ನೇರವಾಗಿ ಗ್ರಾಹಕರಿಗೆ ಭಾಂಡೆ ಸಾಮಾನುಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಒಂದೇ ಸೂರಿನಲ್ಲಿ ಎಲ್ಲ ತರಹದ ಸಾಮಾನುಗಳು ಬಟ್ಟೆಗಳು ಸೀರೆಗಳು ದೊರೆಯುವ ಏಕೈಕ ಅಂಗಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಟ್ ಸೆವೆನ್ ನೈನ್ ಟು ಒನ್ ಟೂ ಸೆವೆನ್ ಒನ್ ಜೀರೋ ಏಟ್ ನೈನ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ನೈನ್ ಏಟ್ ಅರ್ಚಕರು ಮತ್ತು ಜಮೀನು ಮಾಲೀಕರ ನಡುವಿನ ವೈಷಮ್ಯಕ್ಕೆ ದೇವರಿಗೆ ದಿಗ್ಬಂಧನ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ವಿಚಿತ್ರ ಘಟನೆಯೊಂದು ಬೆಳಕಿಗೆ ಕಳೆದ ಹದಿನೆಂಟು ತಿಂಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬೀಗ ಹಾಕಿದ್ದು ಯಾರು ಹಲವು ತಿಂಗಳಿಂದ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿರುವ ದೇವಸ್ಥಾನದ ಬೀಗದ ಕೈ ಬೀಗದ ಕೈ ಕೇಳಲು ಹೋದ್ರೆ ಪೊಲೀಸರು ನೀಡುತ್ತಿಲ್ಲ ಯಾಕೆ ದೇವಸ್ಥಾನದ ಅಕ್ಕಪಕ್ಕದ ಜಮೀನು ಮಾಲೀಕರಿಂದ ಆರ್ಚಕನಿಗೆ ಬೆದರಿಕೆ ಆರೋಪ ಹೌದು ನಮ್ಮ ದೇವಸ್ಥಾನಕ್ಕೆ ನಿಮ್ಮ ಮುಂದಾಳತ್ವ ಬೇಡ ಅಂದಿದ್ದಕ್ಕೆ ಹದಿನೆಂಟು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಪಕ್ಕದ ಜಮೀನಿನವರಿಂದ ಬೀಗ ಜಡಿದ ಘಟನೆ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದಿದೆ ಕಪರಟ್ಟಿ ಗ್ರಾಮದಲ್ಲಿ ಆರ್ಚಕ ನಿಂಗಪ್ಪ ಶಿಳನವಾರ್ ಇವರ ಜಮೀನಿನಲ್ಲೇ ಹದಿನೆಂಟು ವರ್ಷಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು ದಿನಾಲೂ ಪರಸ್ಥಳಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದಾರೆ ಮಗಳು ತೀರಿ ಹೋಗಿದ್ದ ಕಾರಣ ಆರ್ಚಕರು ತನ್ನ ಮಗಳ ಮನೆಯಲ್ಲಿ ಇದ್ದಾಗ ದೇವಸ್ಥಾನದಲ್ಲಿದ್ದ ನಾಲ್ಕು ಜನ ಯಾರಿಗೂ ತಿಳಿಯದ ಹಾಗೆ ದೇವಸ್ಥಾನದ ಪಕ್ಕ ಇರುವ ಕೆನಾಲ್ದಲ್ಲೇ ನಿಧಿ ಇರಬಹುದೆಂದು ಊಹಿಸಿ ಆಗಿಯೋದನ್ನ ಪಕ್ಕದ ಜನ ನೋಡಿ ಪೊಲೀಸರಿಗೆ ಕರೆ ಮಾಡಿ ಅವರ ಮೇಲೆ ಕುಲಗಡ್ ಪೊಲೀಸ್ ಠಾಣೆಯಲ್ಲೇ ಪ್ರಕರಣ ದಾಖಲು ಮಾಡಿ ಎಫ್ಐಆರ್ ಕೂಡ ಆಗಿದೆ ಹೇಗಿದ್ದರೂ ಮೊದಲೇ ಆರ್ಚಕರ ಜೊತೆ ವೈಷಮ್ಯ ಇಟ್ಟುಕೊಂಡಿದ್ದ ಪಕ್ಕದ ಜಮೀನಿನವರು ಇದನ್ನೇ ನೆಪ ಒಡ್ಡಿ ದೇವಸ್ಥಾನಕ್ಕೆ ಹದಿನಾರು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಬೀಗ ಜಡಿದು ಅಟ್ಟಹಾಸ ಮೆರೆದಿದ್ದಾರೆ ಅಷ್ಟೇ ಅಲ್ಲದೆ ದೇವಸ್ಥಾನ ತೆಗೆಯಬಹುದು ಆದರೆ ಆರ್ಚಕ ಮಾತ್ರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ ಅಂತ ದಾರ್ಪ ತೋರ್ತಿದ್ದಾರೆ ಇದರಿಂದ ಆರ್ಚಕ ನಿಂಗಪ್ಪ ಶಿಳೆನವರ್ ತಮ್ಮ ಜೀವಕ್ಕೆ ಹೆದರಿ ದೇವಸ್ಥಾನಕ್ಕೆ ಹೋಗ್ತಾನೆ ಇಲ್ಲ ಸರ ನಮ್ಮ ಕಾರ್ಯ ನಮ್ಮ ಕಾರ್ಗೆ ಆರಾಮಿದ್ರೆ ಆರಾಮ ಆರಾಮಿಲ್ಲ ಟೈಮ್ದಾಗ ವಿಚೆ ಇದನ್ನು ಅಲ್ಲಿ ಬೈಲಂಗಲ್ದಾಗ ಬೈಲಂಗಲ್ ತಾಲೂಕ ತಾಲೂಕು ಮುತವಾಡದಾಗ ಕೊಟ್ಟೈತೆ ನಮ್ಮ ರೀ ಕೊಟ್ಟ ಟೈಮ್ದಾಗ ಏನಾಯ್ತು ರೀ ಅವ್ರಿಗೆ ಆರಾಮಿಲ್ಲ ಟೈಮ್ದಾಗ ಕ್ಯಾನ್ಸರ್ ಆಗಿತ್ತು ಕ್ಯಾನ್ಸರ್ ಆದ್ಕೊಂಡು ಅವ್ರು ಹಾಸ್ಪಿಟಲ್ದಾಗ ಇಟ್ಕೊಂಡು ಒಂದು ತಿಂಗಳ ತಿಂಗಳು ಇಟ್ಕೊಂಡ್ರಿ ಅವರು ಡೆತ್ ಆದರೆ ಡೆತ್ ಆ ಡೆತ್ ಆಕೊಂಡ್ರಿ ಮನೆಗೆ ಮಂದಿ ಮೈದಿ ಇರ್ತಿರ್ಲಾರೆ ಮನೆಗೆ ಬರು ಮಂದಿರ ಅಂದ್ರೆ ನಾವು ಏನಾಯ್ತು ಅಲ್ಲೇ ಉಳಿದ್ರು ಒಂದು ಸ್ವಲ್ಪ ಇಲ್ಲಿ ಪೂಜೆ ಮಾಡಕ್ಕೆ ಒಂದು ನಾಲ್ಕು ಜನ ಗುಡಿ ಆಗಿದ್ರೆ ಅವ್ರು ಆಲ್ರೆಡಿ ಫೈಲ್ ನಾವು ಇದ್ದಾಗ ಅವರು ಇದ್ದರು ಅವ್ರಿಗೆ ಅವ್ರಿಗೆ ರೀ ಇಲ್ಲೇ ದೇವರಿಗೆ ನಡ್ಕೊಂಡು ದುರ್ಗಾ ಪ್ರಮೇಶ್ವರಿಗೆ ನಡ್ಕೊಂಡು ಒಂದು ಸ್ವಲ್ಪ ಚಲೋ ಆಗಿ ಇಲ್ಲೇ ನಾವು ಇಲ್ಲೇ ಉಳಿತೈತಿ ಉಳ್ದ್ರವ್ರಿ ಆ ಟೈಮ್ದಾಗ ನಾವು ಅಲ್ಲಿ ಉಳಿದ ಟೈಮ್ದಾಗ ಗುಡಿ ಪೂಜೆ ಅದು ಮಾಡ್ಕೊತ ಹೋಗಪ್ಪ ಚೆನ್ನಾಗಿ ಒಂದು ಸ್ವಲ್ಪ ಅಂತಂಗಂತ ಹೇಳ್ರಿ ಗುಡಿ ಗುಡಿಯೋದು ಪೂಜೆ ಅದು ಇರಪ್ಪ ಅಂತ ನಾವು ಹೇಳಿದ್ರು ಅವ್ರು ಗುಡಿಯಾಗ ಪೂಜೆ ಅವ್ರ ನಾಲ್ಕು ಜನ ಇದ್ರು ಅವ್ರು ರೀ ಮೂರು ಜನ ಇದ್ರಿ ಸಾರಿ ಮೂರು ಜನ ಇದ್ರೆ ಮೂರು ಜನ ಏನು ಮಾಡ್ರಿ ಅವರು ನಾವು ಇಲ್ಲದ ಟೈಮ್ದಾಗ ಅಲ್ಲಿ ನಮ್ಮ ಮನೆಯಾಗಿಂದ ಚಿಲ್ಕಾ ಮುರಿದ್ರು ನಮ್ಮ ಮನೀದ ಆಲ್ರೆಡಿರಿ ಮನೆ ಚಿಲಕ ಮುರಿದು ಅದರೊಳಗೆ ಹಾರಿ ಫಿಕಾಸಿ ಏನೇನು ತೊಗೊಂಡು ಎದ್ನ ನಮ್ಮ ಮನೆ ಬಾಜುಕ ಒಂದು ಅದ ರೀ ದೇವ್ರ ಗುಡಿ ಬಾಜು ಆ ಹಳದೊಳಗ್ರೆ ಹಟ್ಟಿದ್ದಾರೆ ರೀ ಒಂದು ಎರಡು ಮೂರು ಫುಟ್ ರೀ ಎರಡರಿಂದ ಮೂರು ಫುಟ್ ಹಟ್ಟಿದ್ದಾರೆ ನಮ್ಮ ಪಕ್ಕದ ಅವ್ರು ಏನು ರೀ ಅವ್ರು ಹೊರಗಡೆ ಹೋದ ಟೈಮ್ದಾಗ ಅಲ್ಲಿ ನೋಡಿದಾರ ನೋಡಿದಾರ ಏನು ನೋಡಿರಿ ಯಾರ ಅವ್ರು ಎದ್ದು ಬಂದಾರ ಎದ್ದು ಬಂದ್ರು ಹುಡುಕ್ರ ಇವರು ಅಲ್ಲೇ ಸಾಮಾನುಗಳು ಬಿಟ್ಟವ್ರನ್ನ ಇವ್ರು ಗುಡಿಯಾಗ ಬಂದು ಬಿಟ್ಟಾರೆ ನಾವು ಅಲ್ಲಿ ನಮಗೆ ಫೋನ್ ಮಾಡಿದಾರೆ ಪಕ್ಕದ ಮನೆಯವರು ಏನೇನಪ್ಪ ಮತ್ತು ಇಲ್ಲಿ ಹಿಂಗೆ ಹಡ್ ಹಾಕಿ ಹಳ್ದಾಗ ಬಂದ ಹಿಂಗಿನಿಗ ಅವ್ರು ಹಡ್ಡಕೈತಾರೆ ಅಂದ್ಕೂ ನಾವೇನಂದ್ರಿ ಇಲ್ಲ ರೀ ಸರ ಮತ್ತು ಅವ್ರ್ಯಾಕ್ ಹಡ್ತಾರ ರೀ ಅತ್ ನಾ ಒಂದು ಅಂದಕ್ಕೂ ಅವ್ರಿಗೆ ಫೋನ್ ಕೊಡ್ರಿ ಅಂದ್ರೆ ನಾವು ಫೋನ್ ಕೊಡ್ರಂದು ಕೂಡ ಫೋನ್ ಕೊಟ್ಟರು ನಾವೇನು ಹಡ್ಡಿಲ್ಲ ಏನು ಮಾಡಿಲ್ಲ ನಮ್ಮ ಹಾಕೊಂಡು ನನಗೇನು ಗೊತ್ತೇ ಇಲ್ಲ ಆಕೆ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತಕ್ಕಂಥ ಹೇಳಿರು ಈಗ ಹಡ್ಡಿದ್ರೆ ಹೇಳ್ರಿ ಅಂತಕ್ಕಂಥ ನಾವು ಹೇಳ್ದು ಹಡ್ಡಿದ್ರೆ ಹೇಳಿರಿಂದ ಕೂಡ ನಾವು ಹಡ್ಡಿಲ್ಲ ಅಂದ್ರೆ ಹಡ್ಡಿಲ್ಲ ಅಂದಕ್ಕ ಯಾರು ಹಡ್ಡ್ಯಾರು ಬಿಟ್ಟಾರ ಅಂತಕ್ಕಂಥ ಮುಂಜಾನೆ ವಿಚಾರ ಗೊತ್ತಾಗ್ಕೈತೆ ನನ್ನ ಬೈಕ್ ಇಲ್ಲ ನಾನು ಬೈಕ್ ಫೋಟೋಗ್ರಾಫರ್ ಫೋಟೋಗ್ರಾಫರ್ಗೆ ನಾನು ಮುಂಜಾನೆ ಬರ್ತು ಬೆಳಗ್ಗೆ ಅಂತ ನಾ ಹೇಳಿದ್ದೆ ನಾನು ಮುಂಜಾನೆ ಬರ್ತು ಬೆಳಿಗ್ಗೆ ತೆಗೆದುಕೊಂಡು ಮುಂಜಾನೆ ಮಠ ಆಯ್ತು ಬಾರ್ ಬಂಗ್ರ ಅಂದ್ರೆ ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಹನ್ನೆರಡು ಗಂಟೆ ಸುಮಾರು ನೈಟ ಈಗ ಸದಾ ಅಂದ್ರೆ ಬೈಕ್ ಇಲ್ಲಪ್ಪ ನನ್ನ ಕಡೆ ಬರಾಕಂತಕಂತೀರ ಆ ನಂತರ ಸ್ಟೇಷನ್ಗೆ ಕಾಲ್ ಮಾಡ್ಯಾರ ಅವ್ರ ಮನೆಗೆ ಬರ್ತದೆ ಯಾವ ಸ್ಟೇಷನ್ ರೀ ಕುಲ್ಗೋಡ್ ಸ್ಟೇಷನ್ಗೆ ರೀ ಹೋಗೋಕಾಲ್ಕುಕು ಕುಲ್ಗೋಡ್ ಸ್ಟೇಷನ್ಗೆ ಫೋನ್ ಮಾಡ್ಯಾರು ಫೋನ್ ಮಾಡಿದ್ಕೊಂಡು ಟೇಷನ್ದವ್ರು ಬಂದಾರೆ ಸ್ಟೇಷನ್ದವ್ರು ಬಂದವ್ರನ್ನ ಅವ್ರನ್ನೇ ಎನ್ಕವರ್ ಮಾಡ್ಯಾರ ಏನು ಮಾಡ್ಯಾರ ರೀ ನನಗೆ ಮಾತಾಡಿದವ್ರನ್ನ ಆ ಗ ಮಣಿ ಇದನ್ನ ಗುಡಿ ರೀ ಗುಡಿ ಚಾವೇನ ಸ್ಟೇಷನ್ದವ್ರು ಹಾಕ್ಯಾರ ರೀ ಅವ್ರು ಹಾಕ್ಯಾರ ಗೊತ್ತಿಲ್ಲ ರೀ ಚಾವೆ ಮಾತ್ರ ಟೇಷನ್ದಾಗ ಐತೆ ಅಂತ ರೀ ನಾವಂತ ಅವ್ನು ಕೇಳ್ರೆ ನಾವು ಹಾಕಿಲ್ಲ ಅಂತಾರೆ ಸ್ಟೇಷನ್ದಾಗೂ ಪೊಲೀಸರಾದ್ರು ನಾವಾರ ಯಾಕೆ ಹಾಕೊಂಡ್ರಿ ಗುಡಿ ಚಾವೆ ಇಲ್ಲಿ ಹಾಕ್ತಾರಂತ ತೀವ್ರು ಕೇಳ್ತಾರೆ ರೀ ಹಾಂ ಆ ವಿಚಾರ ಇಟ್ಕೊಂಡೇನತಿರ್ಲಿ ನಾವು ಇಲ್ಲಿ ಟೇಷನ್ಗೆ ಬಂದು ಇದು ದೇವಸ್ಥಾನದ ಬೀಗ ಕುಲ್ಗೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಆರ್ಚಕರು ಮತ್ತು ಕೆಲ ಹಿರಿಯರು ಬೇಗದ ಕೈ ಕೇಳಲು ಹೋದ್ರೆ ಅವರಿಂದ ಯಾವುದೇ ತರಹ ಸ್ಪಂದನೆ ಸಿಗುತ್ತಿಲ್ಲ ಅಂತ ಅರ್ಚಕರ ಮಗ ತಮ್ಮ ಅಳಲು ತೋಡಿಕೊಂಡಿದ್ದಾರೆ ಮಾಡ್ತಾರೆ ಅಂತಕ್ಕಂಥದ್ದು ಅದೇನಾರ ಆರೋಪ ಲೀಗಲ್ ಆಗಿ ಅಂತ ಪ್ರೂಫ್ ಮಾಡಿದ್ರೆ ಏನು ಶಿಕ್ಷೆ ಕೊಡ್ತಾರೆ ಅದಕ್ಕೆ ನಾವು ಪೋಲ್ಟೇಷನ್ ಕಮ್ಮಿ ಕಮ್ಮಿ ಇಲ್ಲಂದ್ರೆ ಈಗ ನಾವು ಎರಡು ವರ್ಷ ಹತ್ರ ಬರೋಕೈತ್ರಿ ಸರಾಸರಿ ಎರಡು ವರ್ಷ ಸೆನೇಕ ಐತ್ರಿ ರೀ ಹದಿನೆಂಟರಿಂದ್ರೆ ಇಪ್ಪತ್ತು ತಿಂಗಳಾರ ಆಗಿರಬೇಕು ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ್ರೆ ಇಪ್ಪತ್ತೈದು ಸಲ ಬಂದ್ರು ಹಿರಿಯಾರ ಬಂತು ಎಲ್ಲ ಬಂತು ಎಲ್ಲಾರು ಬಂದು ಹೋಗ್ಯದ್ರಿ ಅದಕ್ಕೇನು ಪೋಲ್ಟೇಷನ್ದಾಗ ಹೋದ್ರೂ ಸ್ಪಂದಿಸ್ಬಾರ ನಮಗೆ ರೀ ಅಲ್ಲಿ ಹೋಗು ಇಲ್ಲಿ ಹೋಗು ಆ ಹಿರಿಯಾರನ್ನ ಕರ್ಕೊಂಬ ಹಿರಿಯ ಕರ್ ಆ ಹಿರ್ಯಾನ ಕರ್ಕೊಂಡ್ಬಾರಕ್ಕೆ ಹೋದಕ್ಕೂ ಅವ್ರಂತಾರು ನೀವು ಅವಟ್ ಏನತಿರಲ್ಲ ಗುಡಿ ಕೀಲಿ ತೆಗೆದು ಕರಿ ಆದ್ರೆ ನೀವು ಅಲ್ಲಿ ಹಾಯೋಲ್ಲ ಇಲ್ಲಿ ಹಾಯಂಗಲ್ಲ ಅಂತಾರೆ ಇನ್ನು ಕಾಲಿನ ತಲೆಮೇಲೆ ಇಟ್ಕೊಂಡು ಹೋಗೋಣ ನೋಡಿರಿ ನಾವು ನಿಮ್ಮ ಹೆಸರು ಏನು ಬೇಕ್ರಿ ಅರ್ಚಕರಿಗೆ ಅರ್ಚಕರಿಗೆ ನಾನು ಇದನ್ನ ಮಗ ಆಗ್ಬೇಕ್ರಿ ಕಿರಣ್ ಸೀಳನ್ ಅವ್ರ ತೇಳ್ರಿ ನಾನು ಇನ್ನು ದೇವಸ್ಥಾನಕ್ಕೆ ಬೀಗ ಹಾಕಿದವರನ್ನ ಕೇಳಿದ್ರೆ ಜಮೀನು ಅವರದು ದೇವಸ್ಥಾನ ಅವರದು ನಾವು ಬೀಗ ಹಾಕಿಲ್ಲ ಕುಲ್ಗೋಡ್ ಪಿ ಎಸ್ ಐ ಹಾಕಿದ್ದಾರೆ ನಾವು ಬೀಗನೇ ಹಾಕಿಲ್ಲ ಅಂದಾಗ ನಾವೇಕೆ ಪೊಲೀಸ್ ಸ್ಟೇಷನ್ ಗೆ ಬರಬೇಕು ಎನ್ನುತ್ತಿದ್ದಾರೆ ಪಕ್ಕದ ಜಮೀನಿನ ಮಾಲೀಕರು ಹೀಗಿರುವಾಗ ಕುಲ್ಗೋಡ್ ಪೊಲೀಸರು ಯಾಕೆ ದೇವಸ್ಥಾನದ ಬೀಗ ಕೊಡುತ್ತಿಲ್ಲ ಎಂಬುದು ಸಂಶಯಕ್ಕೆ ಎಡೆ ಕೊಟ್ಟಿದೆ ಈ ಪ್ರಕರಣ ಮುಂದೆ ಯಾವ ಹಂತಕ್ಕೆ ಹೋಗುತ್ತದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾಯ್ದು ನೋಡಬೇಕಿದೆ ಬ್ಯೂರೋ ರಿಪೋರ್ಟ್ ಫಾಸ್ಟ್ ನೈನ್ ನ್ಯೂಸ್ ಗೋಕಾಕ್